ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಶಾಂತಿ ಮೀನಾ ಮತ್ತು ಸೂರ್ಯನಿಗೆ ಬೈತಾಳೆ, ನಿಮ್ಮಿಬ್ಬರಿಂದನೇ ನನ್ನ ಮಗ ಮತ್ತು ಸೊಸೆ ಮನೆ ಬಿಟ್ಟು ಹೋಗಿರೋದು ಅಂತ ಹೇಳಿ ಬೈತಾ ಇರುವಾಗ ರೋಹಿಣಿ ಹೇಳ್ತಾಳೆ, ಯಾಕತ್ತೆ ಇವ್ರ ಹತ್ರ ನೀವು ಮಾತಾಡೋದಿಕ್ಕೆ ಹೋಗ್ತೀರಾ, ಇವರು ತಮ್ಮ ತಪ್ಪನ್ನು ಒಪ್ಕೊಳ್ಳೋಲ್ಲ, ಸುಮ್ಮನಿರಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಪೌಡ್ರಮ್ಮ ನೀನು ಈ ವಿಷಯಕ್ಕೆ ಬರಬೇಡ, ನಿಂದು ಎಷ್ಟಿತ್ತು ಅದು ಅಷ್ಟೇ ನೋಡ್ಕೋ, ನೀನು ಮೇಕಪ್ ಮಾಡಿಕೊಂಡು ನಿನ್ನ ಥರ ಬಣ್ಣ ಆಡಿಸೋದಕ್ಕೆ ನಮ್ಗೆ ಬರಲ್ಲ ಅಂತ ಸೂರ್ಯ ಹೇಳಿದಾಗ ಶಾಂತಿ ಹೇಳ್ತಾಳೆ, ನನ್ನ ಸೊಸೆ ಏನು ತಪ್ಪು ಮಾಡಿದ್ದಾಳೆ, ಅವಳು ಏನು ಸುಳ್ಳು ಹೇಳ್ತಿದ್ದಾಳೆ ಅಂತ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅದು ನಿಮ್ಮ ಕಣ್ಣಿಗೆ ಕಾಣಿಸ್ತಿಲ್ಲ, ಆದರೆ ಅವಳು ಏನು ನಾಟಕ ಮಾಡ್ತಿದ್ದಾಳೆ ಅಂತ ನನ್ನ ಕಣ್ಣಿಗೆ ಕಾಣಿಸ್ತಿದೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ಅತ್ತೆ ಶ್ರುತಿ ಮತ್ತು ರವಿ ಮಾಡಿರೋದು ನಿಜವಾಗ್ಲೂ ಸರಿ ಇದೆ, ಇಂಥವ್ರ ಮಧ್ಯೆ ಈ ಮನೆಯಲ್ಲಿ ಇರೋಕೆ ಹೇಗೆ ಸಾಧ್ಯ ಆಗುತ್ತೆ, ಅದಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗ ಶಾಂತಿಗೆ ಶಾಕ್ ಆಗಿ ರೋಹಿಣಿ ಏನು ಹೇಳ್ತಿದ್ಯಾ ನೀನು ಅಂತ ಹೇಳ್ತಾರೆ. ಆದರೆ ರೋಹಿಣಿ ಮಾತು ಕೇಳದೆ ಹೊರಗಡೆ ಹೋಗ್ತಾಳೆ. ಶಾಂತಿ ರೋಹಿಣಿ ರೋಹಿಣಿ ಅಂತ ಕರೀತಾಳೆ. ಆಗ ಶಾಂತಿ ಮೀನಾ ಮತ್ತು ಸೂರ್ಯನಿಗೆ ಹೇಳ್ತಾರೆ, ನಿಮ್ಮಿಂದಾಗಿ ರವಿ ಶ್ರುತಿ ಅಂತೂ ಮನೆ ಬಿಟ್ಟು ಹೋದರು, ಈಗ ನಮ್ಮ ಮಲೇಷಿಯಾ ಸೊಸೆ ರೋಹಿಣಿ ಮತ್ತು ಮನೋಜನು ಮನೆ ಬಿಟ್ಟು ಹೋಗೋ ಥರ ಮಾಡ್ತಿದ್ದೀರಾ, ನಿಮ್ಮಿಂದ ನಾನು ಏನೇನು ಅನುಭವಿಸಬೇಕು ಅಂತ ಹೇಳಿದಾಗ ಸೂರ್ಯ ಸಕ್ಕರೆ ನೋಡು ಈ ಥರ ಎಲ್ಲ ಮಾತಾಡಿದರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಏನು ನನಗೂ ಹೊಡಿತೀಯಾ, ಹೊಡಿ ಬಾರು, ಅದೊಂದು ಬಾಕಿ ಇದೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ತಾಯಿ ಮೇಲೆಲ್ಲ ಕೈ ಮಾಡೋಲ್ಲ ನಾನು ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ತಾಯಿಯನ್ನು ಮಮಕಾರ ಇದ್ದಿದ್ರೆ ಈ ಥರ ಎಲ್ಲ ಮಾಡ್ತಿರ್ಲಿಲ್ಲ ನೀನು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಶ್ರುತಿ ಬರಲಿಲ್ಲ ಅಂತ ನೀವು ಕಾಲ್ ಮಾತ್ರ ಮಾಡಿದ್ದೀರಾ, ಆದರೆ ನಾನು ಶ್ರುತಿಗಾಗಿ ಅವಳನ್ನ ಈ ಮನೆಗೆ ಕರ್ಕೊಂಡು ಬರಬೇಕು ಅಂತ ಅವಳ ಹತ್ರ ಮಾತಾಡೋದಕ್ಕೆ ಹೋಗಿದ್ದೀನಿ, ನಾನು ಮಾತಾಡಿ ಬಂದಿದ್ದೀನಿ, ಖಂಡಿತವಾಗ್ಲೂ ನನ್ನ ಮಾತಿಗೆ ಬೆಲೆ ಕೊಟ್ಟು ಅವಳು ಈ ಮನೆಗೆ ಬಂದೇ ಬರ್ತಾಳೆ ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲಿ ಹೋಗಿ ಏನೇನು ಮಾತಾಡಿ ಬಂದಿದ್ಯೋ ಯಾರಿಗೆ ಗೊತ್ತು ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಅಮ್ಮ ಮೀನಾ ನೀನು ಹೋಗಿ ಶ್ರುತಿ ಹತ್ರ ಮಾತಾಡಿದ್ಯಾ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಹೌದು ಮಾವ, ನಾನು ಇರೋ ವಿಷಯ ಎಲ್ಲನೂ ಮೀನಾ ಶ್ರುತಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಅವಳು ಅರ್ಥ ಮಾಡಿಕೊಂಡು ಈ ಮನೆಗೆ ವಾಪಸ್ ಬರ್ತಾಳೆ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಬಟ್ಟೆನೆಲ್ಲ ಫೋಲ್ಡ್ ಮಾಡ್ತಾ ಇರ್ತಾಳೆ. ಅದೇ ಸಮಯಕ್ಕೆ ಸೂರ್ಯ ಬಂದು ಯಾಕೆ ಹೀಗೆ ಮಾಡಿದೆ ಅಂತ ಕೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ನಾನೇನು ಮಾಡಿದೆ ರೀ, ನಾನೀಗ ಬಟ್ಟೆ ಫೋಲ್ಡ್ ಮಾಡ್ತಿದ್ದೀನಿ, ಕಾಣಿಸ್ತಿಲ್ವಾ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನಾನು ಅದನ್ನು ಹೇಳ್ತಾ ಇಲ್ಲ ಮೀನಾ, ನೀನು ಆ ಶ್ರುತಿ ಹತ್ರ ಯಾಕೆ ಮಾತಾಡೋಕೆ ಹೋಗಿದ್ದು ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ನೀವು ರವಿ ಹತ್ರ ಯಾಕೆ ಮಾತಾಡೋಕೆ ಹೋಗಿದ್ರಿ ಅದೇ ಥರ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ರವಿ ನನ್ನ ತಮ್ಮ, ನನ್ನ ತಮ್ಮನ ಹತ್ರ ಯಾವಾಗ ಮಾತಾಡ್ಬೇಕನ್ಸುತ್ತೋ ಆವಾಗ ನಾನು ಹೋಗಿ ಮಾತಾಡ್ತೀನಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಶ್ರುತಿನೂ ಸಹ ನನ್ನ ತಂಗಿ, ಅವಳ ಹತ್ರ ಬುದ್ಧಿ ಹೇಳೋ ಹಕ್ಕು ನನಗಿದೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೀನು ಅವಳನ್ನ ಮಾತಾಡ್ಸೋಕೆ ಹೋಗುವಾಗ ನನ್ನ ಹತ್ರ ಒಂದು ಮಾತು ಹೇಳ್ಬಿಟ್ಟು ಹೋಗ್ಬೇಕು ತಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹಾಗಾದರೆ ರವಿನ ನೀವು ಮಾತಾಡ್ಸೋಕೆ ಹೋಗ ಹೋಗುವಾಗ ನನ್ನ ಹತ್ರನೂ ಒಂದು ಮಾತು ಹೇಳ್ಬೇಕು ತಾನೆ ಅಂತ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನಂದೆ ಮೀನಾ, ತಂಗಿ ಅಂತ ಹೇಳಿದ್ಯಾ? ಆ ತಂಗಿಯಿಂದನೇ ಈ ಥರ ಎಲ್ಲ ಆಗಿರೋದು, ನಮ್ಮ ರವಿ ಮನೆ ಬಿಟ್ಟು ಹೋಗಿರೋದು, ಅದಕ್ಕೆ ಪಾಪ ನನ್ನ ತಮ್ಮ ಎಲ್ಲ ಬಿಟ್ಟು ಹೋಟ್ಲಲ್ಲಿ ಉಳ್ಕೊಂಡಿದ್ದಾನೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ರೀ ಸುಮ್ಮನೆ ಶ್ರುತಿ ಬಗ್ಗೆ ತಪ್ಪು ಹೇಳಬೇಡಿ, ಅಲ್ಲಿ ಹೋಗಿ ಉಳ್ಕು ಅಂತ ಶ್ರುತಿ ಏನು ರವಿಗೆ ಹೇಳಿಲ್ಲ, ರವಿನೇ ಕೋಪ ಮಾಡ್ಕೊಂಡು ಹೋಗಿ ಉಳ್ಕೊಂಡಿರೋದು. ಶ್ರುತಿ ಜಾಗದಲ್ಲಿ ಯಾವುದೇ ಹೆಣ್ಣಿದ್ದಿದ್ರು ಇದೇ ಥರ ಮಾಡ್ತಿದ್ರು ಅಂತ ಮೀನಾ ಹೇಳಿದಾಗ ಸೂರ್ಯ ಹೇಳ್ತಾನೆ, ಆದರೂ ಯಾವ ಹೆಣ್ಣು ಗಂಡನ ಮನೆ ಬಿಟ್ಟು ಸಮಸ್ಯೆ ಆಯಿತು ಅಂತ ತವರ ಮನೆಗೆ ಓಡ್ ಹೋಗಬಾರ್ದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ರೀ, ನಾನು ಶ್ರುತಿಗೋಸ್ಕರ ಹೋಗಿರೋದಲ್ಲ, ನನಗೆ ಮಾವ ಕಣ್ಣೀರು ಹಾಕ್ತಿರೋದನ್ನು ನೋಡೋಕ್ಕಾಗಿಲ್ಲ, ಮಾವನಿಗೋಸ್ಕರ ಶ್ರುತಿನ ಅಲ್ಲಿ ಕರೆಯೋಕೆ ಹೋದೆ ಅಂತ ಮೀನಾ ಹೇಳ್ತಾಳೆ. ಅದು ಅಲ್ಲದೆ ಸ ಅತ್ತೆನೂ ಸಹ ರವಿ ಬರಲಿಲ್ಲ ಅಂತ ತುಂಬಾ ಟೆನ್ಷನ್ ಮಾಡ್ಕೊಂಡಿದ್ರು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಯಾರೂ ಸಕ್ಕರೆ ಟೆನ್ಷನ್ ಮಾಡ್ಕೊಂಡಿದ್ದೀರಾ? ಸಕ್ಕರೆ ಟೆನ್ಷನ್ ಮಾಡ್ಕೊಂಡಿರೋದು ರವಿ ಬಂದಿಲ್ಲ ಅಂತಲ್ಲ, ಸೊಸೆ ಬಂದಿಲ್ಲ ಅಂತ, ಅವಳು ತರೋ ದುಡ್ಡು ಮತ್ತು ಒಡವೆ ಎಲ್ಲ ಎಲ್ಲೂ ಮಿಸ್ ಆಗುತ್ತೇನೋ ಅಂತ ಅಂದ್ಕೊಂಡಿರೋದು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅದಕ್ಕೆ ಅಂತ ಅತ್ತೆಗೆ ಮಗನ ಮೇಲೆ ಆಸೆ ಇಲ್ಲದೆ ಇರುತ್ತಾ? ಸುಮ್ಮನೆ ಏನೇನೋ ಹೇಳಿ ನೀವು ಅತ್ತೆ ಹತ್ರ ಬೈಸ್ಕೊಳ್ಬೇಡಿ. ಇನ್ನೊಂದು ಕಡೆ ರೋಹಿಣಿ ಮತ್ತು ಪೂಜಾ ಪಾರ್ಲರ್ನಲ್ಲಿ ಇರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ದಿನೇಶ್ ಬಂದು ಹಾಯ್ ಕಲ್ಯಾಣಿ ಅಂತ ಹೇಳ್ತಾನೆ. ಅದನ್ನು ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಏಯ್ ನೀನ್ಯಾಕೋ ಇಲ್ಲಿಗೆ ಬಂದೆ ಅಂತ ರೋಹಿಣಿ ಕೇಳಿದಾಗ ದಿನೇಶ್ ಹೇಳ್ತಾನೆ, ನಾನು ಇನ್ನೊಂದು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಗ ಪೂಜಾ ಹೇಳ್ತಾಳೆ, ಏನು ನಿನಗೆ ಮದುವೆನಾ? ನಿನಗೆ ಮದುವೆ ಪ್ರಾಯ ಬಂದಿರೋ ಮಗಳಿದ್ದಾಳೆ, ಅವಳ್ಗ ಮದುವೆ ಅಂತ ಕೇಳಿದಾಗ ದಿನೇಶ್ ಹೇಳ್ತಾನೆ, ನಾನೇನು ನಿನ್ನ ಕಣ್ಣಿಗೆ ಮುದುಕನ್ ಥರ ಕಾಣಿಸ್ತಿದ್ದೀನ, ನನಗೆ ಮದುವೆ ಅಂತ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನಿನಗೆ ಮದುವೆಯಾಗಿ ಮಕ್ಕಳಿದ್ದಾರೆ, ಮತ್ತ್ಯಾಕೆ ನಿನಗೆ ಮದುವೆ ಅಂತ ಕೇಳಿದಾಗ ದಿನೇಶ್ ಹೇಳ್ತಾನೆ, ನಿನ್ನಿಂದಾಗಿ ಅವರೆಲ್ಲ ನನ್ನನ್ನು ಬಿಟ್ಟು ಹೋದ್ರಲ್ಲ, ನಾನು ಎಷ್ಟು ಹೋಗಿ ನನ್ನ ಹೆಂಡ್ತಿನ ಕರೆದ್ರು ಅವಳು ನನ್ನ ಜೊತೆ ಬಾಳೋದಿಲ್ಲ ಅಂತ ಹೇಳ್ತಿದ್ದಾಳೆ ಅಂತ ದಿನೇಶ್ ಹೇಳಿದಾಗ ಪೂಜಾ ಹೇಳ್ತಾಳೆ, ಮಾನ ಮರ್ಯಾದೆ ಇರೋರು ಯಾರೂ ನಿನ್ನ ಜೊತೆ ಇರೋದಿಲ್ಲ ಅಂತ ಹೇಳ್ತಾಳೆ. ಆಗ ದಿನೇಶ್ ಹೇಳ್ತಾನೆ, ನಿನ್ನ ಹತ್ರ ಯಾರು ಮಾತಾಡ್ತಾ ಇರೋದು, ನಾನು ನನ್ನ ಕಲ್ಯಾಣಿ ಹತ್ರ ಮಾತಾಡ್ತಿದ್ದೀನಿ, ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿರು ಅಂತ ಹೇಳ್ತಾನೆ. ನೋಡ್ ಕಲ್ಯಾಣಿ, ನಾನು ಎಷ್ಟು ದಿನ ಅಂತ ಒಂಟಿಯಾಗಿರಲಿ, ನನ್ನನ್ನು ನೋಡ್ಕೊಳ್ಳೋದಕ್ಕಂತ ಯಾರಾದರೂ ಬೇಕಲ್ವಾ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಯಾಕೆ ನಿನಗೆ ಕೈಕಾಲೆಲ್ಲ ಬಿದ್ದೋಗಿದ್ಯಾ, ಚೆನ್ನಾಗಿಲ್ವಾ ಅಂತ ಕೇಳಿದಾಗ ದಿನೇಶ್ ಹೇಳ್ತಾನೆ, ಅದೆಲ್ಲ ಚೆನ್ನಾಗಿದೆ, ಆದರೆ ಜೊತೆ ಇರೋಕ್ಕೆ ಅಂತ ಯಾರಾದರೂ ಬೇಕಲ್ವಾ, ಒಬ್ಬಂಟಿಯಾಗಿ ಇರೋದಕ್ಕಾಗಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನಾನು ಒಂದು ಹುಡುಗಿನ ನೋಡಿದ್ದೀನಿ, ಮದುವೆ ಕೂಡ ಡೇಟ್ ಕೂಡ ಫಿಕ್ಸ್ ಮಾಡಾಯಿತು, ಆದರೆ ಮದುವೆ ಖರ್ಚಿಗಂತ ಒಂದು ಲಕ್ಷ ಬೇಕು, ಅದಕ್ಕೆ ನನ್ನ ಎ ಟಿ ಎಮ್ಮನ್ನು ಹುಡ್ಕೊಂಡು ಬಂದೆ, ಅರ್ಥ ಆಯ್ತಾ ಕಲ್ಯಾಣಿ ಅಂತ ದಿನೇಶ್ ಹೇಳಿದಾಗ ಆಗ ರೋಹಿಣಿ ಹೇಳ್ತಾಳೆ, ಏನು ಆಟ ಆಡ್ತಿದ್ಯಾ, ದಿಢೀರಂತ ಒಂದು ಲಕ್ಷ ಬಂದು ಕೇಳಿದರೆ ನಾನೆಲ್ಲಿಂದ ಕೊಡೋದು? ಆಲ್ರೆಡಿ ನಿನಗೆ ಕೆಲವೊಂದು ಹಣನ ಕೊಟ್ಬಿಟ್ಟಿದ್ದೀನಿ, ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ತುಂಬ ತಪ್ಪು ಮಾಡ್ತಿದ್ಯಾ ರೋ ಕಲ್ ದಿನೇಶ್ ನೀನು ಅಂತ ರೋಹಿಣಿ ಹೇಳಿದಾಗ ದಿನೇಶ್ ಹೇಳ್ತಾನೆ, ನಿನ್ಕಿಂತ ದೊಡ್ಡ ತಪ್ಪೇನು ಮಾಡ್ತಿಲ್ಲ ನಾನು ಅಂತ ಹೇಳ್ತಾನೆ. ನಾನು ಕೆಟ್ಟವನೇ ಇರಬಹುದು, ಆದರೆ ನಾನು ಮದುವೆ ಆಗೋ ಹುಡುಗಿ ಹತ್ರ ಎಲ್ಲ ವಿಷಯನೂ ಹೇಳಿದ್ದೀನಿ. ನಿನ್ನ ಥರ ಅಲ್ಲ ನಾನು, ತಪ್ಪು ಮಾಡಿರೋಳು ನೀನು, ಅದನ್ನು ಯಾರಿಗೂ ಹೇಳದೇ ಇರುವ ಹಾಗೆ ನಿನ್ನನ್ನು ಕಾಪಾಡ್ತಾ ಇರುವವನು ನಾನು, ಅದಕ್ಕೆ ಅಂತ ನೀನು ನನಗೆ ದುಡ್ಡು ಕೊಡಲೇಬೇಕು ಅಂತ ದಿನೇಶ್ ಹೇಳ್ತಾನೆ. ಆಗ ರೋಹಿಣಿ ಹೇಳ್ತಾಳೆ, ನನ್ನ ಹತ್ರ ಇವಾಗ ದುಡ್ಡಿಲ್ಲ ಅಂತ ಹೇಳಿದಾಗ ದಿನೇಶ್ ಹೇಳ್ತಾನೆ, ಅದೆಲ್ಲ ನನಗೆ ಗೊತ್ತಿಲ್ಲ, ನನ್ನ ಮದುವೆ ಖರ್ಚಿಗೆ ನನಗೆ ದುಡ್ಡು ಬೇಕೇ ಬೇಕು. ನೀನು ದುಡ್ಡು ಕೊಟ್ಟಿಲ್ಲ ಅಂದರೆ ನಿನ್ನ ಬಯೋಗ್ರಫಿನೆಲ್ಲ ನಿನ್ನ ಅತ್ತೆ ಮಾವ ಮತ್ತು ನಿನ್ನ ಗಂಡನಿಗೆ ಹೇಳ್ಬಿಡ್ತೀನಿ ಅಂತ ದಿನೇಶ್ ಹೆದರಿಸ್ತಾನೆ. ನಿನ್ನ ಗಂಡನ ಫೋನ್ ನಂಬರ್ ಸಹ ನನ್ನ ಹತ್ರ ಇದೆ, ಇವಾಗಲೇ ಅವನಿಗೆ ಫೋನ್ ಮಾಡೋದಾ ಅಥವಾ ದುಡ್ಡು ಕೊಡ್ತೀಯಾ ಅಂತ ದಿನೇಶ್ ಕೇಳಿದಾಗ ಅದೇ ಸಮಯಕ್ಕೆ ಮನೋಜ್ ಕೂಡ ಪಾರ್ಲರ್ಗೆ ಬರ್ತಾನೆ. ಪಾರ್ಲರಲ್ಲಿ ಬಂದು ರೋಹಿಣಿ ಇದ್ದಾಳಾ ಅಂತ ಕೇಳಿದಾಗ ಅದನ್ನು ಪೂಜಾ ನೋಡ್ತಾಳೆ. ತಕ್ಷಣ ಪೂಜಾ ಬಂದು ರೋಹಿಣಿ ಹತ್ರ ಮನೋಜ್ ಪಾರ್ಲರ್ಗೆ ಬಂದಿರೋ ವಿಷಯ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಆಗ ರೋಹಿಣಿ ದಿನೇಶ್ನ ಹತ್ರ, ನಾನು ನಿನಗೆ ದುಡ್ಡು ಕೊಡ್ತೀನಿ, ನೀನು ಹೋಗಿ ಅಲ್ಲಿ ಹೋಗಿ ಅವಿತ್ಕೊಂಡು ಕೂತ್ಕೋ ಅಂತ ಹೇಳ್ತಾಳೆ. ದಿನೇಶ್ ಹೋಗಿ ಅವಿತ್ಕೊಳ್ತಾನೆ. ಆಗ ಮನೋಜ್ ಬಂದು ರೋಹಿಣಿ ಹತ್ರ, ರೋಹಿಣಿ ನಿನ್ನನ್ನು ನೋಡ್ಬೇಕಂತಾನೆ ಬಂದೆ, ನಾನು ಎಲ್ಲ ಕಡೆ ದುಡ್ಡಿಗೆ ಅಡ್ಜಸ್ಟ್ ಮಾಡೋಕ್ಕೆ ಹೋದೆ, ಆದರೆ ಎಲ್ಲೂ ನನಗೆ ದುಡ್ಡು ಅಡ್ಜಸ್ಟ್ ಆಗಲಿಲ್ಲ. ಅದಕ್ಕೆ ರೋಹಿಣಿ ನೀನೇ ಏನಾದರೂ ಮಾಡಿ ನನಗೆ ಹದಿನಾಲ್ಕು ಲಕ್ಷ ಲಕ್ಷ ಒಟ್ಟು ಮಾಡಿ ಕೊಟ್ಟಿದ್ರೆ ನನಗೆ ಆ ಕೆನಡಾ ಕೆಲಸ ಕನ್ಫರ್ಮ್ ಆಗ್ತಿತ್ತು ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿಗೆ ತುಂಬ ಕೋಪ ಬಂದು, ಎಷ್ಟು ಜನ ಅಂತ ನನಗೆ ದುಡ್ಡಿಗೆ ಟಾರ್ಚರ್ ಕೊಡ್ತೀರಾ ಅಂತ ಹೇಳ್ತಾಳೆ. ಆಗ ಮನೋಜ್ಗೆ ಶಾಕ್ ಆಗುತ್ತೆ. ಏನು ರೋಹಿಣಿ, ಮತ್ತ್ಯಾರು ನಿನಗೆ ದುಡ್ಡಿಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ಕೇಳ್ತಾನೆ. ಆಗ ರೋಹಿಣಿಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಪೂಜಾ ಬಂದು, ಅದೇನಿಲ್ಲ, ಬ್ಯಾಂಕ್ಗೆ ಸಾಲ ತೆಗೆದಿದ್ರಲ್ಲ ಅದು ಕಟ್ಟಬೇಕಲ್ವಾ, ಅದಕ್ಕೆ ಹೇಳಿರೋದು ರೋಹಿಣಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಏನು ಮನೋಜ್ ನೀನು, ನನ್ನ ಅಪ್ಪ ಬೇರೆ ಜೈಲಿನಲ್ಲಿ ಇದ್ದಾರೆ, ಅವರು ಈ ಸಿಚುವೇಶನ್ನಲ್ಲಿರುವಾಗಲೇ ನೀನು ಬಂದು ನನಗೆ ದುಡ್ಡಿಗೆ ಟಾರ್ಚರ್ ಕೊಡ್ತಿದ್ಯಲ್ಲ, ನನ್ನ ಬ್ಯಾಂಕ್ ಅಕೌಂಟ್ ಬೇರೆ ಎಲ್ಲವುದು ಲಾಕ್ ಆಗಿದೆ ಅಂತ ರೋಹಿಣಿ ಹೇಳ್ತಾಳೆ. ಇನ್ನೊಂದು ಸಲ ನನ್ನ ಹತ್ರ ದುಡ್ಡಿನ ಬಗ್ಗೆ ಕೇಳಬೇಡ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಮತ್ತೆ ಯಾರ ಹತ್ರ ಕೇಳಲಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಮನೆಗೆ ಹೋಗಿ ನಿನ್ನ ಅಮ್ಮನ ಹತ್ರ ಕೇಳು ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಅಮ್ಮನ ಹತ್ರನ ಅಮ್ಮನ ಹತ್ರ ಅಷ್ಟೊಂದು ದುಡ್ಡು ಎಲ್ಲಿರುತ್ತೆ, ಇದ್ದಿದ್ರೆ ಅವರೇ ಕೊಡ್ತಿದ್ರು ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅದೇ ಸೂರ್ಯನಿಗೆ ಸಾಲ ಮಾಡಿ ಮನೆ ಪತ್ರನ ಅಡ ಇಟ್ಟು ದುಡ್ಡು ಕೊಡ್ಸಿಲ್ವಾ, ಅದೇ ಥರ ಏನಾದರೂ ಕೊಡ್ಸೋದಕ್ಕೆ ಹೇಳು ಅಂತ ಹೇಳಿದಾಗ ಮನೋಜನ್ಗೂ ರೋಹಿಣಿ ಮಾತು ಸರಿ ಅನಿಸಿ, ಸರಿ ಆಯಿತು ರೋಹಿಣಿ, ನೀನು ಹೇಳ್ದಂಗೆ ನಾನು ಮನೆಗೆ ಹೋಗಿ ಅಮ್ಮನ ಹತ್ರ ಮನೆ ಪತ್ರ ಅಡ ಇಡೋದ್ರ ಬಗ್ಗೆ ಕೇಳ್ತೀನಿ ಅಂತ ಮನೆಗೆ ಬರ್ತಾನೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.